ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ 23ನೇ ಅಧ್ಯಾಯ 51ರಿಂದ ನಾವು ಓದೋಣ. Luke chapter 23 verse 51 onwards. ಅರಿಮಥಾಯವೆಂಬ ಯೆಹೂದ್ಯರದೊಂದು ಪಟ್ಟಣದ ಒಬ್ಬ ಮನುಷ್ಯನಿದ್ದನು. ಅವನ ಹೆಸರು ಯೋಸೇಫನು. ಅವನು ಹಿರೀಸಭೆಯವನು, ಉತ್ತಮನು, ಸತ್ಪುರುಷನು, ದೇವರ ರಾಜ್ಯವನ್ನು ಎದುರು ನೋಡುತ್ತಿದ್ದನು. ಅವನು ಹಿರೀಸಭೆಯವರ ಆಲೋಚನೆಗೂ ಕೃತ್ಯಕ್ಕೂ ಸಮ್ಮತಿ ಪಟ್ಟಿರಲಿಲ್ಲ. ಅವನು ಪಿಲಾತನ ಬಳಿಗೆ ಹೋಗಿ ಯೇಸುವಿನ ದೇಹವನ್ನು ತನಗೆ ಕೊಡಿಸಬೇಕೆಂದು ಬೇಡಿಕೊಂಡು ಆತನನ್ನು ಇಳಿಸಿ ನಾರುಮಡಿಯಲ್ಲಿ ಸುತ್ತಿ ಬಂಡೆಯಲ್ಲಿ ತೋಡಿದ ಸಮಾಧಿಯಲ್ಲಿ ಇಟ್ಟನು. ಅದರಲ್ಲಿ ಅದುವರೆಗೂ ಯಾರನ್ನೂ ಮಲಗಿಸಿರಲಿಲ್ಲ. ಯೇಸುಸ್ವಾಮಿಯ ಸಮಾಧಿಯನ್ನು ಕುರಿತು, ಸಮಾಧಿ ಮಾಡಿದ್ದನ್ನು ಕುರಿತು ನಾವು ಇಲ್ಲಿ ಓದಿ ನೋಡಿದ್ದೇವೆ. ಯೇಸುಸ್ವಾಮಿ ಮರಣ ಹೊಂದಿದ ನಂತರ ಯೋಸೇಫನು ಎಂಬ ಅರಿಮತ್ತೆಯ ಊರನವನಾಗಿದ್ದ ಯೋಸೇಫನು ಪಿಲಾತನ ಬಳಿಗೆ ಬಂದು ಉತ್ತರ ಕೇಳುತ್ತಾ ಇದ್ದಾನೆ, ಸಮ್ಮತಿ ಕೇಳುತ್ತಾ ಇದ್ದಾನೆ. ಯೇಸುಸ್ವಾಮಿಯ ದೇಹವನ್ನು ನಾವು ತೆಗೆದು ಮಣ್ಣು ಮಾಡಬೇಕು, ನಮಗೆ ಸಮ್ಮತಿ ಕೊಡ್ರಿ, ಅಪ್ಪಣೆ ಕೊಡ್ರಿ ಎಂಬುದಾಗಿ ಅವನು ಕೇಳಿ ಯೇಸುಸ್ವಾಮಿಯ ಶರೀರವನ್ನು ತಕ್ಕೊಂಡು ಅದನ್ನು ನಾರುಮಡಿಯಿಂದ ಸುತ್ತಿ ಎಂಬುದಾಗಿ ಬೈಬಲ್ ಹೇಳುತ್ತಾ ಇದೆ. ನಾರುಮಡಿಯಿಂದ ಅದನ್ನು ಸುತ್ತಿ ಬಂಡೆಯಲ್ಲಿ ತೋಡಿದ ಸಮಾಧಿಯಲ್ಲಿ ಇಟ್ಟನು. ಅದರಲ್ಲಿ ಅದುವರೆಗೂ ಯಾರನ್ನೂ ಮಲಗಿಸಿರಲಿಲ್ಲ. ನೋಡಿ, ಇವನದೇ ಆದ ಒಂದು ಸಮಾಧಿಯಲ್ಲಿ ಇವನು ಯೇಸುಸ್ವಾಮಿಯನ್ನು ಸುತ್ತಿ ಆ ಒಂದು ಸಮಾಧಿಯಲ್ಲಿ ಮಲಗಿಸಿದನು, ಹೂಣಿಟ್ಟನು ಎಂಬುದಾಗಿ, ದೊಡ್ಡ ಕಲ್ಲಿಂದ ಮುಚ್ಚಿದನು ಎಂಬುದಾಗಿ ನೋಡುತ್ತಾ ಇದ್ದೇವೆ. ನೋಡಿ, ಯೇಸು ಸ್ವಾಮಿಯ ಸಮಾಧಿಯನ್ನು ಮಾಡುವುದಕ್ಕೆ ಜನರನ್ನು ದೇವರು ನೇಮಿಸಿ ಇಟ್ಟಿದ್ದರು. ನೋಡಿ, ಇವನು ಎಂಥವನು ಎಂಬುದಾಗಿ ನೋಡುವಾಗ ಉತ್ತಮನು, ಸತ್ಪುರುಷನು, ದೇವರ ರಾಜ್ಯವನ್ನು ಎದುರು ನೋಡುತ್ತಾ ಇದ್ದವನು, ಈ ಎಲ್ಲ ಕೃತ್ಯಗಳಿಗೆ ಸಮ್ಮತಿ ಕೊಡದವನು, ಇಷ್ಟಪಡದವನಾಗಿದ್ದನು, ಅನ್ಯಾಯಕ್ಕೆ ಕೈ ಹಾಕದವನು, ಉತ್ತಮನಾಗಿದ್ದನು, ಸತ್ಪುರುಷನಾಗಿದ್ದ ಯೋಸೇಫನನ್ನ ದೇವರು ಇಟ್ಟಿದ್ದರು, ನೇಮಕ ಮಾಡಿ ಇಟ್ಟಿದ್ದರು ಯೇಸುವಿನ ಶರೀರವನ್ನು ಸಮಾಧಿ ಮಾಡುವುದಕ್ಕೆ. ನೋಡಿ, ಈ ದಿನದಲ್ಲಿ ನಾವು ನೋಡುವಾಗ ಸಮಾಧಿ ಒಳಗಡೆ ನಾರಿ ಹೋಗಿದ್ದ ಲಾಜರನನ್ನ ಸುತ್ತಿ, ನಾರುಮಡಿಯಿಂದ ಸುತ್ತಿ ಇಡಲ್ಪಟ್ಟ ಲಾಜರನನ್ನ, ಇವನನ್ನು ಬಿಚ್ಚಿರಿ, ಈ ನಾರುಮಡಿಯನ್ನು ಬಿಚ್ಚಿ ಇವನನ್ನು ಬಿಡಿಸಿರಿ ಎಂಬುದಾಗಿ ಲಾಜರನನ್ನು ಜೀವಂತವಾಗಿ ಎಬ್ಬಿಸಿದ ಅದೇ ಯೇಸು ಸ್ವಾಮಿ ಈಗ ಆ ನಾರುಮಡಿಯಿಂದ ಸುತ್ತಲ್ಪಟ್ಟು ಸಮಾಧಿಯ ಒಳಗಡೆ ಮಲಗಿಸಲ್ಪಡಬೇಕಾಗಿತ್ತು. ಇದೆಲ್ಲ ನೆರವೇರಬೇಕಾದ ಸಂಗತಿಗಳಾಗಿತ್ತು.
ಮರಣವನ್ನು ಗೆದ್ದ ಯೇಸು ಸ್ವಾಮಿ, ಹಾಲೆಲೂಯ. ಮರಣವನ್ನು ಗೆಲ್ಲಲು ಇರುವಂತಹ ಯೇಸು ಸ್ವಾಮಿ, ಮಾರನೇ ದಿನ ಪುನರುತ್ಥಾನ ಹೊಂದಬೇಕಾದ ಯೇಸು ಸ್ವಾಮಿ. ಯೋಚನೆ ಮಾಡಿರಿ, ಆತನು ಪಾತಾಳದವರೆಗೂ ಹೋಗಿ ಆತನು ಪಾತಾಳದಲ್ಲಿರುವಂತಹ ಬೀಗವನ್ನು ತೆಗೆದುಕೊಂಡು ಬರಬೇಕಾಗಿತ್ತು. ಇದೆಲ್ಲವನ್ನ ಈ ದಿನದಲ್ಲಿ ನಾವು ಧ್ಯಾನ ಮಾಡುತ್ತಾ ಇದ್ದೇವೆ. ನೋಡಿರಿ, ನಾರುಮಡಿಯಿಂದ ಸುತ್ತಲ್ಪಟ್ಟ ಲಾಜರನನ್ನು ಬಿಡಿಸಿದ ದೇವರು, ಎಬ್ಬಿಸಿದ ದೇವರು, ಉಜ್ಜೀವಿಸಿದ ದೇವರು ತಾನೂ ನಾರುಮಡಿಯಿಂದ ಸುತ್ತಲ್ಪಟ್ಟು ಒಂದು ಸಮಾಧಿಯಲ್ಲಿ ಇಡಲ್ಪಟ್ಟವರಾಗಿ ಬದಲಾದರು. ದೇವರ ಎಲ್ಲ ವಾಕ್ಯಗಳು ನೆರವೇರಬೇಕಾಗಿತ್ತು. ತಂದೆಯ ಎಲ್ಲ ಚಿತ್ತವೂ ಎಲ್ಲ ಕೆಲಸವೂ ನೆರವೇರಬೇಕಾಗಿತ್ತು. ಆದ ಕಾರಣ ಈ ರೀತಿಯಾಗಿ ಯೇಸುಸ್ವಾಮಿ ನಮ್ಮ ಪರವಾಗಿ ಇದನ್ನು ಮಾಡಿದರು. ಮಾತ್ರ ಅಲ್ಲದೆ ಇದರಲ್ಲಿ ಏನು ನಂಬಿಕೆ ಇದೆ ಎಂಬುದಾಗಿ ನಾವು ನೋಡುವಾಗ, ಇನ್ನು ಸ್ವಲ್ಪ ತಾಸುಗಳಲ್ಲಿ ಆತನು ಪುನರುತ್ಥಾನ ಹೊಂದಿ ಜೀವಂತವಾಗಿ ಎದ್ದು ಬರಲಿದ್ದಾನೆ. ಒಂದು ವೇಳೆ ಸಮಾಧಿ ಆದಾಗ ವೈರಿಗಳಿಗೆ ಸಂತೋಷ ಆಗಿರಬಹುದು, ಶತ್ರುಗೆ ಸಂತೋಷ ಆಗಿರಬಹುದು. ಈಗ ಯೇಸು ಸತ್ತೋಗಿದ್ದಾರೆ, ಅವರು ಇಲ್ಲ, ಬದುಕಿಲ್ಲ, ಅವರ ಕತೆ ಮುಗಿದೋಯಿತು, ಅವರ ಸೇವೆ ಮುಗಿದೋಯಿತು, ಅವರ ಎಲ್ಲ ಪ್ರಚಾರ ಮುಗಿದೋಯಿತು ಎಂಬುದಾಗಿ, ಅವರ ಹೀಲಿಂಗ್ ಮುಗಿದೋಯಿತು, ಎಲ್ಲವೂ ಮುಗಿದೋಯಿತು ಎಂಬುದಾಗಿ ಇದ್ದಿರಬಹುದು. ಆದರೆ ಇಲ್ಲ ಇಲ್ಲ, ಇನ್ನು ಸ್ವಲ್ಪ ತಾಸುಗಳು ಮಾತ್ರ ಅವರು ಜೀವಂತವಾಗಿ ಪುನರುತ್ಥಾನ ಹೊಂದಿ ಹೊಸ ಜೀವನದಿಂದ ಎದ್ದು ಬರುತ್ತಾರೆ ಎಂಬ ಸತ್ಯ ಯಾರಿಗೂ ಹೊಳೆಯಲಿಲ್ಲ, ಶಿಷ್ಯರಿಗೂ ಹೊಳೆಯಲಿಲ್ಲ. ಅದೇ ರೀತಿ ನಮ್ಮ ಜೀವನ ಇದೆಯಾ? ಒಂದು ವೇಳೆ ಎಲ್ಲವೂ ತೀರಿತ್ತು, ಮುಗಿದೋಯ್ತು ಎಂಬುದಾಗಿದ್ದೀವಾ? ಇಲ್ಲ ಇಲ್ಲ, ಯೇಸುಸ್ವಾಮಿ ಜೀವಂತವಾಗಿದ್ದಾರೆ. ಅವರು ಸತ್ತವರಿಂದ ಬದುಕಿ ಎದ್ದು ಬಂದಿದ್ದಾರೆ. ಆದ ಕಾರಣ ನಮಗೆ ನಂಬಿಕೆ ಇದೆ, ನಮಗೆ ನಿರೀಕ್ಷೆ ಇದೆ. ಖಂಡಿತವಾಗಿ ನಮಗೆ ಒಂದು ಅಂತ್ಯವಿದೆ, ನಮ್ಮ ಕಷ್ಟಗಳಿಗೆ ಒಂದು ಅಂತ್ಯವಿದೆ, ನಮ್ಮ ಅವಮಾನಗಳಿಗೆ ಒಂದು ಅಂತ್ಯವಿದೆ ಎಂಬುದಾಗಿ ಇದು ಈ ನಿರೀಕ್ಷೆಯನ್ನು ಉಂಟು ಮಾಡುವ ದಿನವಾಗಿದೆ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ. ದೇವರೇ, ನಿಮ್ಮ ಕೈಯಲ್ಲಿ ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ ಸ್ವಾಮಿ. ನಮಗಾಗಿ ನೀನು ಹೂಣಿಡಲ್ಪಟ್ಟೆ ಸ್ವಾಮಿ, ಹೂಣಿಡಲ್ಪಟ್ಟು ಅಪ್ಪ, ಸತ್ತವರೊಳಗೆ ನೀವು ಇಡಲ್ಪಟ್ಟಿರಿ ಏಸಪ್ಪ. ಆದರೆ ಬಹಳ ದಿನ ಅಲ್ಲ ಏಸಪ್ಪ, ಮೂರನೇ ದಿನ ಜೀವಂತವಾಗಿ ಎದ್ದು ಬಂದ ಹಾಗೆ ನಮ್ಮನ್ನು ಕೂಡ ಎಬ್ಬಿಸುವ ದೇವರು, ನಿಮ್ಮೊಟ್ಟಿಗೆ ಎಬ್ಬಿಸಿ ನಿಲ್ಲಿಸುವ ದೇವರು ಸ್ವಾಮಿ. ಹಾಲೆಲೂಯ, ಹಾಲೆಲೂಯ, ಸ್ತೋತ್ರ. ಮರಣವನ್ನು ಗೆದ್ದು ಎದ್ದು ಬಂದ ಹಾಗೆ ಏಸಪ್ಪ, ಹಲ್ಲೆಲೂಯ. ಪಾತಾಳದಲ್ಲಿ ಹೋಗಿ ಅಪ್ಪ ನೀವು ಯುದ್ಧ ಮಾಡಿದ ಹಾಗೆ ಏಸಪ್ಪ, ನಮಗಾಗಿ ಎಲ್ಲವನ್ನ ಮಾಡಿದ್ದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಯೇಸು ಸ್ವಾಮಿ ಯಾವ ರೀತಿಯಾಗಿ ಯೇಸು ಸ್ವಾಮಿಯನ್ನು ಸಮಾಧಿ ಮಾಡುವುದಕ್ಕೆ ಜನರನ್ನು ದೇವರು ನೇಮಕ ಮಾಡಿ ಇಟ್ಟಿದ್ದರು, ಅದೇ ರೀತಿಯಾಗಿ ನಮಗಾಗಿ ನಿಮಗಾಗಿ ದೇವರು ಜನರನ್ನು ನೇಮಕ ಮಾಡಿ ಇಡುತ್ತಾರೆ. ಆಯಾ ಕಾರ್ಯಗಳನ್ನು ಮಾಡುವುದಕ್ಕೆ, ಆಹಾ ಸಹಾಯಗಳನ್ನು ಮಾಡುವುದಕ್ಕೆ, ನಮ್ಮ ಪರವಾಗಿ ಕಾರ್ಯಗಳನ್ನು ಮಾಡುವುದಕ್ಕೆ, ದೇವರ ಚಿತ್ತವನ್ನು ನೆರವೇರಿಸುವುದಕ್ಕೆ ದೇವರು ಜನರನ್ನು ನೇಮಕ ಮಾಡಿ ಇಡುತ್ತಾರೆ ಎಂಬುದರಲ್ಲಿ ಯಾವ ಸಂದೇಹ ಇಲ್ಲ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.